ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಅಮೆರಿಕದ ವಾಷಿಂಗ್ಟನ್ ಡಿಸಿಯಲ್ಲಿ ಕುಳಿತಿರುವ ದೊಡ್ಡ ದೊಡ್ಡ ಶಸ್ತ್ರಾಸ್ತ್ರ ಕಂಪನಿಗಳ ನೆಮ್ಮದಿ ಹಾಳಾಗಿದೆ ಅಂದ್ರೆ ತಪ್ಪಾಗಲ್ಲ. ಹೌದು, ಅಮೆರಿಕಕ್ಕೆ ಒಂದು ಮರ್ಮಘಾತ ಬಿದ್ದಿದೆ. ಅವರ ಕೈಗೆ ಸಿಗಬೇಕಾಗಿದ್ದ ಸಾವಿರಾರು ಕೋಟಿ ರೂಪಾಯಿಗಳ ಅಂದ್ರೆ ಮಲ್ಟಿ ಬಿಲಿಯನ್ ಡಾಲರ್ ಡೀಲ್ ಇವತ್ತು ಅವರ ಕೈಯಿಂದ ಜಾರಿ ಹೋಗಿದೆ. ಅದು ಯಾವ ಡೀಲ್ ಗೊತ್ತಾ? ಅದೇ National Advance Surface to Air Missile System. ಅಮೆರಿಕದವರು ಎದೆ ಉಬ್ಬಿಸ್ಕೊಂಡು ಹೇಳ್ತಾರೆ, ನೋಡಿ ನಮ್ಮ ವೈಟ್ ಹೌಸ್ ರಕ್ಷಣೆಗೆ ನಾವು ಇದನ್ನೇ ಬಳಸೋದು, ವಾಷಿಂಗ್ಟನ್ ಡಿಸಿ ಸೇಫ್ ಆಗಿರೋದೇ ಇದ್ರಿಂದ ಅಂತ. ಅಂತಹ ವರ್ಲ್ಡ್ಸ್ ಬೆಸ್ಟ್ ಎನ್ನಲಾಗುವ ಸಿಸ್ಟಮ್ ಅನ್ನ ಭಾರತಕ್ಕೆ ಮಾರಾಟ ಮಾಡಲು ಅವರು ತುದಿಗಾಲಲ್ಲಿ ನಿಂತಿದ್ರು. ಇನ್ನೇನು ಡೀಲ್ ಫೈನಲ್ ಆಯ್ತು, ಭಾರತ ಸಹಿ ಹಾಕುತ್ತೆ ಅಂತ ಅವರು ಕಾಯ್ತಾ ಇದ್ರು. ಆದ್ರೆ ಈಗ ಕತೆನೇ ಬದಲಾಗಿದೆ. ಭಾರತ ಮತ್ತು ಅಮೆರಿಕದ ಸಂಬಂಧಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಟ್ರಂಪ್ ಅವರ ಅಮೆರಿಕ ಫಸ್ಟ್ ಪಾಲಿಸಿ ಮತ್ತು ಅವರ ಬಡಬಡಿಕೆ ಮಾತುಗಳ ನಡುವೆ ನವದೆಹಲಿ ಒಂದು ಖಡಕ್ ನಿರ್ಧಾರವನ್ನ ತಗೊಂಡಿದೆ. ಭಾರತ ಸ್ಪಷ್ಟವಾಗಿ ಹೇಳಿದೆ, ಸ್ವಾಮಿ ನಿಮ್ಮ ದುಬಾರಿ ಆಟಿಕೆಗಳು ನಮಗೆ ಬೇಡವೇ ಬೇಡ, ನೀವು ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ. ಯಾಕೆ? ಯಾಕಂದ್ರೆ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಅದಕ್ಕಿಂತ ಹೆಚ್ಚು ಎಫೆಕ್ಟಿವ್ ಆಗಿರೋ ನಮ್ಮದೇ ಆದ ಸ್ವದೇಶಿ ಏರ್ ಡಿಫೆನ್ಸ್ ಸಿಸ್ಟಮ್ ರೆಡಿ ಆಗ್ತಾಗಿದೆ. 2026ರ ಹೊತ್ತಿಗೆ ದೆಹಲಿಯ ಸುತ್ತಮುತ್ತಗಿದು ಕಾವಲು ಕಾಯಲಿದೆ. ಅಮೆರಿಕದವರು ಅಪ್ರೂವಲ್ ತಂದು ಅದಕ್ಕೆ ಟೆಕ್ನಾಲಜಿ ರಿಸ್ಟ್ರಿಕ್ಷನ್ ಅನ್ನ ಹಾಕಿ ಕೊನೆಗೆ ನಮಗೆ ಕೊಡೋ ಅಷ್ಟರಲ್ಲಿ ನಮ್ಮ DRDO ಮತ್ತು ನಮ್ಮ ವಿಜ್ಞಾನಿಗಳು ದೆಹಲಿಗೆ ಒಂದು ಅಭೇದ್ಯ ಕೋಟೆಯನ್ನ ಕಟ್ತಾರೆ. ಹಾಗಾದ್ರೆ ಏನಿದು ಹೊಸ ಸಿಸ್ಟಮ್? ಅಮೆರಿಕದ ಸಿಸ್ಟಮ್ ಅನ್ನ ನಾವು ಯಾಕೆ ರಿಜೆಕ್ಟ್ ಮಾಡಿದ್ವಿ? ಆಪರೇಷನ್ ಸಿಂಧೂರ್ ಅಥವಾ ಇತ್ತೀಚಿನ ಯುದ್ಧಗಳಲ್ಲಿ ನಾವು ಕಲಿತ ಪಾಠಗಳೇನು? ಬನ್ನಿ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅಮೆರಿಕ ನಮಗೆ ಏನನ್ನ ಮಾರಾಟ ಮಾಡಲು ಪ್ರಯತ್ನಿಸ್ತಾ ಇತ್ತು ಅನ್ನೋದನ್ನ ನೋಡೋಣ. ಅದರ ಹೆಸರು NASAMS-II. ಇದನ್ನ ಮೂಲತಃ ನಾರ್ವೆ ದೇಶ ಅಭಿವೃದ್ಧಿಪಡಿಸಿತ್ತು. ನಂತರ ಅಮೆರಿಕದ ರೇಥಿಯಾನ್ ಕಂಪನಿ ಇದನ್ನ ಇನ್ನಷ್ಟು ಅಪ್ಗ್ರೇಡ್ ಮಾಡ್ತು. ಅಮೆರಿಕದ ಪ್ರಕಾರ ಇದು ಪ್ರಪಂಚದ ಅತ್ಯಂತ ಸುರಕ್ಷಿತ ಕವಚ. ಕ್ರೂಸ್ ಕ್ಷಿಪಣಿಗಳು, ಡ್ರೋನ್ಗಳು ಅಥವಾ ವಿಮಾನಗಳು ವೈಟ್ ಹೌಸ್ ಕಡೆ ಬಂದ್ರೆ ಇದು ಹೊಡೆದುರುಳಿಸುತ್ತೆ. ಭಾರತ ಕೂಡ ಒಂದು ಹಂತದಲ್ಲಿ ಇದನ್ನ ಖರೀದಿಸಲು ಆಸಕ್ತಿಯನ್ನ ತೋರಿಸಿತ್ತು. ಯಾಕಂದ್ರೆ ನಮಗೆ ಅಮೆರಿಕದ ಜೊತೆ ಮಿಲಿಟರಿ ಸಂಬಂಧ ಗಟ್ಟಿ ಮಾಡಿಕೊಳ್ಳುವ ಉದ್ದೇಶ ಇತ್ತು. ಆದ್ರೆ ಯಾವಾಗ ಅಮೆರಿಕದವರು ಇದರ ಪ್ರೈಸ್ ಲಿಸ್ಟ್ ಅನ್ನ ನಮ್ಮ ಕೈಯಲ್ಲಿಟ್ರೋ ನಮ್ಮ ಅಧಿಕಾರಿಗಳಿಗೆ ತಲೆ ತಿರುಗಿ ಹೋಗಿರ್ಬೇಕು. ಕೇವಲ ದೆಹಲಿಯನ್ನ ರಕ್ಷಿಸಲು ಬೇಕಾಗಿರುವ 5ರಿಂದ 7 ಬ್ಯಾಟರಿಗಳಿಗೆ ಅಂದಾಜು 2ರಿಂದ 3 ಬಿಲಿಯನ್ ಡಾಲರ್ ಅಂದ್ರೆ ಸಾವಿರಾರು ಕೋಟಿ ರೂಪಾಯಿಗಳು. ಇಷ್ಟು ಹಣ ಕೊಟ್ಟು ನಾವು ಅವರ ಹತ್ರ ಸಿಸ್ಟಮ್ ತಗೋಬೇಕು. ತಗೊಂಡ್ಮೇಲೆ ಏನಾದ್ರೂ ಸಮಸ್ಯೆ ಬಂದ್ರೆ ರಿಪೇರಿ ಮಾಡೋಕೆ ಅವರನ್ನೇ ಕರಿಬೇಕು.
ಸಾಫ್ಟ್ವೇರ್ ಅಪ್ಡೇಟ್ ಬೇಕಾದ್ರೂ ಅವ್ರ ಕಡೆಗೆ ಕೈ ಚಾಚಬೇಕು. ಅದರಲ್ಲೂ ಅಮೆರಿಕದ ಚಾಳಿ ನಿಮಗೆ ಗೊತ್ತಲ್ಲ. ಯುದ್ಧದ ಸಮಯದಲ್ಲಿ ಏಯ್ ನೀವು ಆ ಕ್ಷಿಪಣಿಯನ್ನ ಅಲ್ಲಿ ಬಳಸಬೇಡಿ, ಇಲ್ಲಿ ಬಳಸಬೇಡಿ ಅಂತ ನಿರ್ಬಂಧಗಳನ್ನ ಹಾಕ್ತಾರೆ. ನಮ್ಮ ದುಡ್ಡು ನಮ್ಮ ರಕ್ಷಣೆ, ಆದ್ರೆ ಕಂಟ್ರೋಲ್ ಮಾತ್ರ ಅವರದ್ದು. ಇದ್ಯಾವ ನ್ಯಾಯ? ಅದಕ್ಕೆ ಭಾರತ ಈಗ ಪರೋಕ್ಷವಾಗಿ ಒಂದು ಮಾತನ್ನ ಹೇಳಿದೆ. ಟ್ರಂಪ್ ಅವರೇ, ನಿಮಗೆ ದುಬಾರಿ ಆಟ ಆಡೋಕೆ ನಮಗೆ ಟೈಮ್ ಇಲ್ಲ, ನಾವು ನಮ್ಮದೇ ದಾರಿಯನ್ನ ನೋಡ್ಕೊಳ್ತೀವಿ ಅಂತ. ಈಗ ನೀವು ಕೇಳಬಹುದು, ನಮ್ಮ ಹತ್ರ ಈಗಾಗಲೇ S-400 ಇದೆ ಅಲ್ವಾ, ಆಕಾಶ ಕ್ಷಿಪಣಿ ಕೂಡ ಇದೆಯಲ್ವಾ, ಮತ್ತ್ಯಾಕೆ ದೆಹಲಿಗೆ ವಿಶೇಷ ರಕ್ಷಣೆ ಬೇಕು ಅಂತ? Good question. ನಾವು ರಷ್ಯಾ ಮತ್ತು ಉಕ್ರೇನ್ ಯುದ್ಧವನ್ನ ನೋಡಿದ್ದೇವಲ್ವಾ, ಇಸ್ರೇಲ್ ಮತ್ತು ಇರಾನ್ ಸಂಘರ್ಷವನ್ನೂ ನೋಡಿದೀವಿ. ಅಲ್ಲಿ ಏನಾಗ್ತಿದೆ ಗಮನಿಸಿ ನೋಡಿ. ಇವತ್ತಿನ ಯುದ್ಧಗಳು ಕೇವಲ ಗಡಿಯ ಮೇಲೆ ನಡೀತಾ ಇಲ್ಲ ಸ್ನೇಹಿತರೆ. ಶತ್ರುಗಳು ನೇರವಾಗಿ ದೊಡ್ಡ ದೊಡ್ಡ ನಗರಗಳನ್ನ ಟಾರ್ಗೆಟ್ ಮಾಡ್ತಾಗಿದ್ದಾರೆ. ಉದಾಹರಣೆಗೆ ರಷ್ಯಾ ಉಕ್ರೇನಿನ ರಾಜಧಾನಿ ಕೀವ್ ಮೇಲೆ ದಾಳಿ ಮಾಡ್ತಾಗಿದೆ. ಇನ್ನು ಇಸ್ರೇಲಿನ ಟೆಲ್ ಅವೀವ್ ಮೇಲೆ ರಾಕೆಟ್ ಸುರಿಮಳೆಯನ್ನೇ ಸುರಿತಾಗಿದೆ. ಶತ್ರುಗಳ ಉದ್ದೇಶ ಕೇವಲ ಸೈನಿಕರನ್ನ ಕೊಲ್ಲೋದಾಗಿಲ್ಲ, ದೇಶದ ಜನರಲ್ಲಿ ಭಯವನ್ನ ಹುಟ್ಟಿಸೋದು, ಅಂದ್ರೆ ಸೈಕಲಾಜಿಕಲ್ ವಾರ್ಫೇರ್. ದೆಹಲಿ ಅಂದ್ರೆ ಭಾರತದ ಹೃದಯ ಭಾಗ. ಅಲ್ಲಿ ನಮ್ಮ ಸಂಸತ್ತಿದೆ, ರಾಷ್ಟ್ರಪತಿ ಭವನ ಇದೆ, ಪ್ರಧಾನಿ ಕಚೇರಿ ಕೂಡ ಇದೆ. ನಾಳೆ ಪಾಕಿಸ್ತಾನವೋ ಅಥವಾ ಚೀನಾವೋ ಸಾವಿರಾರು ಸಣ್ಣ ಸಣ್ಣ ಡ್ರೋನ್ಗಳನ್ನ ದೆಹಲಿಯ ಕಡೆಗೆ ಬಿಟ್ರೆ ಏನಾಗುತ್ತೆ ಹೇಳಿ? ನಮ್ಮ S-400 ವಿಶ್ವದ ಬೆಸ್ಟ್ ಸಿಸ್ಟಮ್ ಏನೋ ಹೌದು, ಆದ್ರೆ ಅದು ನೂರಾರು ಕಿಲೋಮೀಟರ್ ದೂರದ ದೊಡ್ಡ ಟಾರ್ಗೆಟ್ಗಳಿಗೆ ಹೇಳಿ ಮಾಡಿಸಿದ್ದು. ಒಂದು ವೇಳೆ 10-20 ರೂಪಾಯಿ ಬೆಲೆ ಬಾಳುವ ಪ್ಲಾಸ್ಟಿಕ್ ಡ್ರೋನ್ಗಳು ಬಂದ್ರೆ ಅದಕ್ಕೆ ನಾವು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ S-400 ಕ್ಷಿಪಣಿಯನ್ನ ಬಿಡೋಕ್ಕಾಗತ್ತಾ? ಅದು ಲಾಭದಾಯಕನ? ಖಂಡಿತವಾಗ್ಲೂ ಅಲ್ಲ. ಪಾಕಿಸ್ತಾನದ ಆಸಿಮ್ ಮುನೀರ್ ಆಗಾಗ ಬೊಗಳೆ ಬಿಡ್ತಿರ್ತಾನೆ, 2026ಕ್ಕೆ ಮತ್ತೆ ಯುದ್ಧ ಆಗಬಹುದು ಅಂತ. ಚೀನಾ ಗಡಿಯಲ್ಲಿ ಅವಾಗವಾಗ ಖ್ಯಾತೆ ತೆಗಿತಾನಾಗಿದೆ. ಹೀಗಿರುವಾಗ ದೆಹಲಿಯ ರಕ್ಷಣೆಗೆ ಒಂದು ಮಲ್ಟಿ ಲೇಯರ್ಡ್ ಅಥವಾ ಹಲವು ಹಂತದ ರಕ್ಷಣಾ ವ್ಯವಸ್ಥೆ ಬೇಕೇ ಬೇಕು. ಇಲ್ಲಿಗೆ ಎಂಟ್ರಿ ಕೊಡೋದು ನಮ್ಮ ಹೀರೋ, ಅದುವೇ integrated air defence weapon system. ಇದೊಂದು 100% made in India project. ಇದರಲ್ಲಿ ನಾವು ವಿದೇಶಿ ಕಾಂಪೊನೆಂಟ್ಸ್ ಮೇಲೆ ಅವಲಂಬಿತರಾಗಿರಲ್ಲ. ಇದರಲ್ಲಿ ಏನೇನಿದೆ ಅಂದ್ರೆ ಇದು ಒಂದು ಲೇಯರ್ಡ್ ಸಿಸ್ಟಮ್ ಆಗಿರುತ್ತೆ. ಅಂದ್ರೆ ಶತ್ರುವಿನ ದಾಳಿಯನ್ನ ಹಲವು ಹಂತಗಳಲ್ಲಿ ತಡೆಯುವ ವ್ಯವಸ್ಥೆ ಇದರಲ್ಲಿರುತ್ತೆ. ಮೊದಲನೇದು ದೂರದ ರಕ್ಷಣೆ. ಮೊದಲು ದೊಡ್ಡ ಮಿಸೈಲ್ಗಳು ಬಂದ್ರೆ ಅದನ್ನ S-400 ಮತ್ತು ನಮ್ಮ MRSAM ನೋಡ್ಕೊಳ್ಳುತ್ತೆ. ಮಧ್ಯದ ಹಂತ ಅಂದ್ರೆ ಸ್ವಲ್ಪ ಹತ್ರ ಬಂದ್ರೆ ನಮ್ಮ ಹೆಮ್ಮೆಯ ಆಕಾಶ್ ಮಿಸೈಲ್ ಇದೆ. ಇದು ಒಂದೇ ಬಾರಿಗೆ ಹಲವು ಟಾರ್ಗೆಟ್ಗಳನ್ನ ಹೊಡೆದುರುಳಿಸಬಲ್ಲದು. ಇದಲ್ಲದೆ ಇನ್ನೂ ಹತ್ರ ಬಂದ್ರೆ SQ Sam ಇದೆ, ಅಂದ್ರೆ quick reaction surface to air missile ಇದೆ. ಇದು 25ರಿಂದ 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಾರಾಡುವ ವಿಮಾನ ಅಥವಾ ಡ್ರೋನ್ಗಳನ್ನ ಕ್ಷಣಾರ್ಧದಲ್ಲಿ ಗುರುತಿಸಿ ಧ್ವಂಸ ಮಾಡುತ್ತೆ. ಇನ್ನು ತುಂಬಾ ಹತ್ತಿರದ ರಕ್ಷಣೆ ಅಂದ್ರೆ ಇನ್ನೂ ತೀರಾ ಹತ್ರ ಅಂದ್ರೆ ಕಣ್ಣೆಳತೆಗೆ ಬರುವ ಡ್ರೋನ್ಗಳು, ಹೆಲಿಕಾಪ್ಟರ್ಗಳು ಅಥವಾ ಲೋ ಫ್ಲೈಯಿಂಗ್ ಆಬ್ಜೆಕ್ಟ್ಗಳನ್ನ ಹೊಡೆಯಲು ವಿ ಶಾರ್ಟ್ಸ್ ಅಂದ್ರೆ very short range air defence system ಇದೆ. ಇದನ್ನ ಸೈನಿಕರು ತಮ್ಮ ಹೆಗಲ ಮೇಲಿಟ್ಕೊಂಡೇ ಹಾರಿಸಬಹುದು. ಇದಲ್ಲದೆ ನಾವೀಗ ಡೈರೆಕ್ಟೆಡ್ ಎನರ್ಜಿ ವೆಪನ್ಸ್ ಅಥವಾ ಲೇಸರ್ ಕಿರಣಗಳನ್ನ ಬಳಸುವ ಟೆಕ್ನಾಲಜಿಯನ್ನ ತರ್ತಾ ಇದ್ದೀವಿ. ಒಂದು ಚಿಕ್ಕ ಡ್ರೋನ್ ಬಂದ್ರೆ ಅದಕ್ಕೆ ಕ್ಷಿಪಣಿಯನ್ನ ವೇಸ್ಟ್ ಮಾಡೋ ಬದಲು ಒಂದು ಲೇಸರ್ ಕಿರಣವನ್ನ ಬಿಟ್ರೆ ಸಾಕು, ಅದು ಆಕಾಶದಲ್ಲೇ ಸುಟ್ಟು ಬೂದಿಯಾಗುತ್ತೆ. ಇನ್ನು ಖರ್ಚು ಕೇವಲ ಕರೆಂಟ್ ಬಿಲ್ ಅಷ್ಟೇ. ಈ ಎಲ್ಲಾ ಸಿಸ್ಟಮ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿರ್ತವೆ, ಒಂದೇ ಕಮಾಂಡ್ ಸೆಂಟರ್ ಇರುತ್ತೆ. ದೆಹಲಿಯ ಯಾವುದೇ ಮೂಲೆಯಲ್ಲಿ ನೊಣ ಹಾರಾಡಿದ್ರೂ ನಮ್ಮ ರೇಡಾರ್ಗಳಿಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಈಗ ನೀವು ಕೇಳಬಹುದು, ಅಮೆರಿಕದ NASAMS-II ಕೂಡ ಇದನ್ನೇ ಮಾಡುತ್ತಲ್ಲ, ಮತ್ತೆ ಏನ್ ವ್ಯತ್ಯಾಸ ಅಂತ. ವ್ಯತ್ಯಾಸ ಬೆಲೆ ಮತ್ತು ಬುದ್ಧಿವಂತಿಕೆಯಲ್ಲಿ ಇದೆ ಸ್ನೇಹಿತರೆ. ಅಮೆರಿಕದ ನಾಸಾಮ್ಸ್ನಲ್ಲಿ ಬಳಸೋದು AIM-120 ಮತ್ತು ಆಮ್ರಾಮ್ ಮಿಸೈಲ್ಸ್ಗಳು. ಇವು ಸಾಮಾನ್ಯವಾಗಿ ಫೈಟರ್ ಜೆಟ್ಗಳಲ್ಲಿ ಬಳಸುವ ದುಬಾರಿ ಮಿಸೈಲ್ಸ್ಗಳು. ಒಂದು ಮಿಸೈಲ್ ಬೆಲೆ ಬಿಲಿಯನ್ ಗಟ್ಟಲೆ ಇದೆ. ಇಸ್ರೇಲ್ ಕೂಡ ಇದೇ ತಪ್ಪು ಮಾಡಿತ್ತು. ಇರಾನ್ ಕಳಿಸಿದ 2 ಲಕ್ಷ ಡ್ರೋನ್ ಅನ್ನ ಹೊಡೆಯಲು ಇಸ್ರೇಲ್ 2 ಕೋಟಿಯ ಮಿಸೈಲ್ ಅನ್ನ ಬಳಸಬೇಕಾಯ್ತು. ಇದರಿಂದ ಅವರ ಸ್ಟಾಕ್ ಖಾಲಿಯಾಯಿತು ಮತ್ತು ಆರ್ಥಿಕವಾಗಿ ಹೊಡೆತ ಬಿತ್ತು. ಭಾರತ ಆ ತಪ್ಪನ್ನ ಮಾಡಲ್ಲ. ನಮ್ಮ ಇಂಟಿಗ್ರೇಟೆಡ್ ಏರ್ ಡಿಫೆನ್ಸ್ ವೆಪನ್ ಸಿಸ್ಟಮ್ನಲ್ಲಿ ಕಾಸ್ಟ್ ಎಫೆಕ್ಟಿವ್ ಸೊಲ್ಯೂಷನ್ ಇದೆ. ನಾವು ಅಮೆರಿಕದಂತೆ ದುಬಾರಿ ಮಿಸೈಲ್ಸ್ಗಳನ್ನ ವೇಸ್ಟ್ ಮಾಡಲ್ಲ. ಮತ್ತೊಂದು ಮುಖ್ಯ ವಿಷಯ ಅಂದ್ರೆ ಸಾಫ್ಟ್ವೇರ್ ಕಂಟ್ರೋಲ್. ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಒಂದು ಘಟನೆ ನಡೀತು. ರಷ್ಯಾ ತನ್ನ ಮಿಸೈಲ್ಗಳನ್ನ ಅಪ್ಡೇಟ್ ಮಾಡ್ತು. ಆಗ ಉಕ್ರೇನ್ ಹತ್ರ ಇದ್ದ ಅಮೆರಿಕದ ಪೇಟ್ರಿಯಾಟ್ ಸಿಸ್ಟಮ್ಗೆ ರಷ್ಯಾದ ಮಿಸೈಲ್ಗಳನ್ನ ಗುರುತಿಸೋಕೆ ಆಗ್ಲೇ ಇಲ್ಲ. ಯಾಕಂದ್ರೆ ಸಾಫ್ಟ್ವೇರ್ ಹಳೆಯದಾಗಿತ್ತು. ನಾಳೆ ನಾವು ಅಮೆರಿಕದ ಸಿಸ್ಟಮ್ ಅನ್ನ ತಗೊಂಡ್ರೆ ಯುದ್ಧದ ಮಧ್ಯದಲ್ಲಿ ಪ್ಲೀಸ್ ಅಪ್ಡೇಟ್ ಅನ್ನ ಕಳಿಸಿ ಅಂತ ಟ್ರಂಪ್ ಕಾಲ್ ಹಿಡಿಯೋಕಾಗತ್ತಾ? ಅಮೆರಿಕದವರು ಆಗ ನಮಗೆ ಬ್ಲಾಕ್ ಮೇಲ್ ಮಾಡಬಹುದು. ಆದ್ರೆ ನಮ್ಮ ಸ್ವದೇಶಿ ಸಿಸ್ಟಮ್ ಆದ್ರೆ ಕೋಡ್ ನಮ್ಮ ಹತ್ರನೇ ಇರುತ್ತೆ, ಯಾವಾಗ ಬೇಕಾದ್ರೂ ಅಪ್ಡೇಟ್ ಅನ್ನ ಮಾಡಬಹುದು, ಯಾವಾಗ ಬೇಕಾದ್ರೂ ಚೇಂಜ್ ಮಾಡಬಹುದು, ಯಾರ ಅಪ್ಪಣೆಗೂ ಕಾಯೋ ಅವಶ್ಯಕತೆ ಇಲ್ಲ. ಈಗ ಪ್ಲಾನ್ ಹೇಗಿದೆ ಅಂದ್ರೆ 2026ರ ಆರಂಭದಲ್ಲಿ ಈ ಸ್ವದೇಶಿ ವ್ಯವಸ್ಥೆಯ ಮೊದಲ ಹಂತ ದೆಹಲಿಯಲ್ಲಿ ಇನ್ಸ್ಟಾಲ್ ಆಗುತ್ತೆ. ಪಾರ್ಲಿಮೆಂಟ್, ವಿಮಾನ ನಿಲ್ದಾಣ ಮತ್ತು VVIP ಏರಿಯಾಗಳಲ್ಲಿ 4ರಿಂದ 6 ಬ್ಯಾಟರಿಗಳನ್ನು ಅಳವಡಿಸಲಾಗುತ್ತೆ. 2026ರ ಮಧ್ಯಭಾಗದಷ್ಟರಲ್ಲಿ ಇದು ಸಂಪೂರ್ಣ ಆಪರೇಷನಲ್ ಆಗಿರುತ್ತೆ. ಬರೀ ದೆಹಲಿ ಮಾತ್ರನಾ? ಖಂಡಿತವಾಗ್ಲೂ ಅಲ್ಲ. ಒಮ್ಮೆ ದೆಹಲಿಯಲ್ಲಿ ಇದು ಸಕ್ಸಸ್ ಆದ್ರೆ ಇದೇ ಮಾಡೆಲ್ ಅನ್ನ ಮುಂಬೈ, ಬೆಂಗಳೂರು, ಚೆನ್ನೈ ಮತ್ತು ಗಡಿಭಾಗದ ನಗರಗಳಾದ ಜಮ್ಮು, ಅಮೃತಸರ, ಗುವಾಹಟಿಯಲ್ಲೂ ವಿಸ್ತರಿಸಲಾಗುತ್ತೆ. ಇದು ಭವಿಷ್ಯದ ಯುದ್ಧ ಸ್ನೇಹಿತರೆ. ಇಲ್ಲಿ ಸೈಕಲಾಜಿಕಲ್ ಇಂಪ್ಯಾಕ್ಟ್ ತುಂಬಾನೇ ಮುಖ್ಯ.
ಪಾಕಿಸ್ತಾನದ ಮೇಲೆ ಬ್ರಹ್ಮೋಸ್ ಮಿಸೈಲ್ ಬಿದ್ದಾಗ ಅವರು ಹೇಗೆ ಕಕ್ಕಬಿಕ್ಕಿಯಾಗಿದ್ರು ನೋಡಿ. ಏನೋ ಬಂತು, ಅಯ್ಯೋ ಆಟಮ್ ಬಾಂಬ್ ಬಂತು ಅಂತ ಹೆದರಿ ಕಂಗಾಲಾಗಿದ್ರು. ಅದೇ ರೀತಿ ನಮ್ಮ ನಗರಗಳ ಮೇಲೆ ಅವರು ದಾಳಿಯನ್ನ ಮಾಡಿ ನಮ್ಮ ಮನಸ್ಥೈರ್ಯವನ್ನ ಕುಗ್ಗಿಸಲು ನೋಡ್ತಾರೆ. ಅದಕ್ಕೆ ನಾವು ಅವಕಾಶವನ್ನೇ ಕೊಡಬಾರ್ದು. ಇನ್ನು ನಮ್ಮ ಅಶ್ವಿನಿ ರಾಡರ್ ಹಾಗೂ ವಿರೂಪಾಕ್ಷ ರಾಡರ್ಗಳು 200 ಕಿಲೋಮೀಟರ್ ದೂರದಲ್ಲೇ ಶತ್ರುವಿನ ಚಲನವಲನವನ್ನ ಪತ್ತೆ ಹಚ್ಚುತ್ತವೆ. ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐಯನ್ನ ಬಳಸಿ ಯಾವುದು ಹಕ್ಕಿ, ಯಾವುದು ಡ್ರೋನ್ ಮತ್ತು ಯಾವುದು ಮಿಸೈಲ್ ಅಂತ ಕ್ಷಣಾರ್ಧದಲ್ಲಿ ಡಿಸೈಡ್ ಅನ್ನ ಮಾಡ್ತವೆ. ಸ್ನೇಹಿತರೆ, ಕೊನೆದಾಗಿ ಹೇಳೋದಾದ್ರೆ ಅಮೆರಿಕಕ್ಕೆ ದುಡ್ಡು ಕೊಟ್ಟು ಅವರ ಗುಲಾಮಗಿರಿಯ ರಕ್ಷಣಾ ವ್ಯವಸ್ಥೆಯನ್ನ ಪಡೆಯೋ ಬದಲು ನಮ್ಮ ವಿಜ್ಞಾನಿಗಳು ಕಷ್ಟಪಟ್ಟು ತಯಾರಿಸಿದ ಕಡಿಮೆ ವೆಚ್ಚದ ಮತ್ತು ನಮ್ಮದೇ ಆದ ಕಂಟ್ರೋಲ್ ಇರುವ ಸಿಸ್ಟಮ್ ಅನ್ನ ಬಳಸೋದು 100 ಪಟ್ಟು ಲೇಸು. ಇದು ಕೇವಲ ರಕ್ಷಣೆಯ ವಿಷಯವಲ್ಲ ಸ್ನೇಹಿತರೆ, ಇದು ಆತ್ಮಾಭಿಮಾನದ ವಿಷಯ. ಮೇಕ್ ಇನ್ ಇಂಡಿಯಾ ಅಂದ್ರೆ ಬರೀ ಸ್ಲೋಗನ್ ಅಲ್ಲ, ಅದು ನಮ್ಮ ಸುರಕ್ಷತೆಯ ಕೀಲಿಕೈ ಇದ್ದ ಹಾಗೆ. ಅಮೆರಿಕದ ಲಾಬಿಗೆ ಮಣಿಯದೆ ಭಾರತ ತನ್ನದೇ ದಾರಿಯಲ್ಲಿ ನಡೀತಾ ಇರೋದು ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶ. ನಾವು ಯಾರ ಮೇಲೂ ಅವಲಂಬಿತರಾಗಿಲ್ಲ ಅನ್ನೋದು. ಮುಂಬರುವ ದಿನಗಳಲ್ಲಿ ಈ ಭಾರತೀಯ ಸಿಸ್ಟಮ್ ಅನ್ನ ನೋಡಿ ಬೇರೆ ದೇಶಗಳು ಕೂಡ ಅಮೆರಿಕವನ್ನ ಬಿಟ್ಟು ಭಾರತದ ಹತ್ರ ನಮಗೂ ಕೊಡಿ ಅಂತ ಬರುವ ದಿನ ದೂರ ಉಳಿದಿಲ್ಲ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕದ ದುಬಾರಿ ಸಿಸ್ಟಮ್ ಬಿಟ್ಟು ಭಾರತ ಸ್ವದೇಶಿ ಸಿಸ್ಟಮ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದು ಸರಿಯಾಗಿದ್ಯಾ ಅಥವಾ ಅಮೆರಿಕದ ಟೆಕ್ನಾಲಜಿನೇ ಬೆಸ್ಟ್ ಅಂತೀರಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.